ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ. ಲೇ ಸರೋಜಿ, ಇವತ್ತೇನು ತೋಟಕ್ಕೆ ಹೋಗಿಲ್ಲೇನೋ ನೀನು? ಹೋಗಿಲ್ಲ ನಾನು, ಅವಳೇ ಸಾವಿತ್ರಿನೇ ಹೋಗೋಳೆ. ಅಯ್ಯೋ ಹೋಗು, ಯಾವಾಗಲೂ ದುಡಿಯೋರು ಯಾರು, ನನ್ನ ಕೈಲಿ ಆಗಲ್ಲ. ನಮ್ಮ ಅಪ್ಪನವ್ರ ಮನೆಗೆ ನಾನು ಇಷ್ಟು ಕೆಲಸನೇ ಮಾಡ್ತಾರಿಲ್ಲ. ಏನೋ ನಮ್ಮ ಅತ್ತೆ ಅಲ್ಲ ಅಂತ ನಾನು ಬಂದರೆ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ನಿಮ್ಮ ಅಮ್ಮನ ಬಿಡ್ಕೊಂತಾ ಇರ್ತಾಳೆ ಯಾವಾಗ್ಲೂ. ಹ್ಞೂ ಮಾಡ್ತೀನಿ ಮಾಡ್ತೀನಿ ಅಂತ ಸುಮ್ಮನೆ ಆಗ್ಬಿಡು ನೀನು, ಮಾಡಕ್ಕೆ ಹೋಗ್ಬೇಡ. ಆ ಸಾವಿತ್ರಿನೇ ಮಾಡ್ಕೊಂತಾಳೆ.
ಅಯ್ಯೋ ನೋಡ್ದಾ, ನಾನು ದೊಡ್ಡತ್ತಿಗೆ ಯಾರ ಜೊತೆಗೆ ಕೂತ್ಕೊಂಡಿರೋದು? ಹಾ ಅಯ್ಯೋ ಲೇ ಅಮ್ಮ, ದವ್ ದಮ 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 ದಮ.
ಅಯ್ಯೋ ಇವಳ್ದೊಂದು ಕಾಟ ದೊಮ ದೊಮ ಅಂತ ಏನೇ.
ಲೇ ದಮ ಬಿರಿನ ಬಾರೆ, ನಾವು ದೊಡ್ಡದ್ ಕೇಳಲ್ಲ ಸರೋಜಿ ಅತ್ತಿಗೆ. ನೋಡ್ಬಾ ಮೈಕೈ ಮುಟ್ಸ್ಕೊಂತ ಇರೋದು ಗಂಡಸ್ರ ಕೈಗ. ನೋಡ್ಬಮ್ಮ ನೋಡ್ಬಾ, ಹೋಗ್ಬಿಡ್ತೆಲ್ಲ ಹೋಗ್ಬಿಡ್ತು ನಮ್ಮ ಸಂಸಾರನೇ ಬೀದಿಗೆ ಹೋಗ್ಬಿಡ್ತು. ನೋಡ್ಬಾ ಗಂಡಸ್ರ ಕೈಗ ಮೈಕೈ ಎಲ್ಲ ಮುಟ್ಸ್ಕೊಂತಾವಳೆ. ನನಗ್ ಮಾತ್ರ ಹೇಳ್ತೀಯ ಗಂಡಸ್ರ ಕೈಗೆ ಮೈಕೈ ಮುಟ್ಸ್ಕೊಂಡ್ ಕುಡ್ದು ಅಂತ. ಹೋಗ್ ನೋಡ್ಬಾ ಹೆಂಗ್ ಕೂತ್ಕೊಂಡ್ ಮುಟ್ಸ್ಕೊಂತಾವಳಂತ. ಬಾ ಬಿರಿನಾ ದಮ ದಮ ನೋಡು, ಹೋಗೋ ಹೆಂಗ್ ಕೂತ್ಕೊಂಡವ್ರು ನೋಡಿ ಇಬ್ರು. ನೋಡ್ದೇನೆ ದಮ, ನೋಡ್ ನೋಡು ಗಂಡಸ್ರ ಕೈಗೆಲ್ಲನು ಮೈಕೈ ಮುಟ್ಸ್ಕೊಂತಾವಳೆ ನೋಡಲ್ಲಿ.
ಲೇ ಪೆದ್ದ ಮುಂಡೆ, ಅವರಿಬ್ರು ಎಂಟ್ರು ಗಣ್ಣರು ಕೂತ್ಕೊಂಡು ಮಾತಾಡ್ತಾರೆ, ನಿಂಕೇನು ಇವಾಗ ಬಾಧೆ?
ಅವತ್ ನೀನ್ ನಂಗೆ ಕೇಳಿಲ್ಲ ಬೇರೆ ಗಂಡಸರು ಕೂಡ ಮಾತಾಡ್ಕೊಡ್ದು ಅವ್ರ ಮೈಕೈ ಮುಟ್ಕೊಡ್ದು ಅಂತ. ಇವಾಗ ಸರೋಜಿ ಅತ್ತಿಗೆ ಯಾಕೆ ಕೇಳಿಲ್ಲ ನೀನು?
ಅತ್ತೆ ಏನಾಯ್ತತ್ತೆ? ಲೈ ನಿಮ್ಕ ಕೂತ್ಕೊಂಡು ಮಾತಾಡಕ್ಕ ಎಲ್ಲೇ ಜಾಗ ಇರಿಲ್ಲ, ಒಳಗೋಗಿ ಕೂತ್ಕೊಂಡು ಮಾತಾಡಿದ್ರೆ ಆತ ಇರಲಿಲ್ಲ. ಅವಳು ಮೊದಲೇ ಪೆದ್ದ ಮುಂಡೆ ನೋಡ ಹೆಂಗ್ ಬಡ್ಕೊಂತಾವಳೆ. ಅಯ್ಯ ನಾನು ಎಂಟ್ರು ಅವಳು ತಾಳಿ ಕಟ್ಟಿರೋದು ನಾನು, ಎಲ್ಲಿ ಕೂತ್ಕೊಂಡು ಮಾತಾಡೋದು ಯಾರು ಬೇಡ ಅಂತಾರೆ. ಏ ನೀನು ಹೋಗಮ್ಮ, ನಿನ್ ಪೆದ್ದ ಮಗಳ್ಕ ನ್ಯಾವೆಗೆ ಬುದ್ಧಿ ಕಲ್ಸು.
ಏ ದೊಡ್ಡಣ್ಣ ಯಾಕೋ ಸರೋಜಿ ಕೈಯೆಲ್ಲ ಮುಟ್ಟೋದ್ ನೀನು? ಹಂಗೆಲ್ಲ ಮುಟ್ಕೊಡ್ದು, ಅಮ್ಮನ್ ನೋಡಿದ್ರೆ ಬೈತಾಳೆ. ಯಾಕೆ ಸರೋಜಿ ಹಂಗಾಗಿತಾ ಇದ್ಯಾ? ನೋಡ್ದೇನ್ ದಮ, ನಾನೇನೋ ಹೇಳಿದ್ರು ಇವಳು ಹೆಂಗ್ ಕಿಸ್ ಕಿಸ್ ಅಂತ ನಗಿತಾಳೆ. ದಮ ಇಲ್ಲ ಬಿದ್ದಿದ್ಯಾ, ನಾಶವಾಗಿ ಹೋಗ್ಬಿಟ್ಟಿದ್ಯಾ?
ಇಲ್ಲೇ ಬಿದ್ದಿದ್ದೀನಿ ಬೊಗಲ್ ಸಾಯೆ.
ನೋಡೆ ದಮ, ನಾನು ನೋಡಿ ಅವಳು ಹೆಂಗ್ ನಗಿತಾಳೆ.
ಮಾತಾಡೋ ಮಾತುಗಳಿಗೆ ಅವರೇ ನಿನ್ನ ನಗಿದ್ರೆ ಅಷ್ಟಾರ? ಎಂಟು ಗಣ್ಣವ್ರು ಅಂತಂದ್ರೆ ಏನನ್ನ ತಿಳಿದೆ ನನ್ಕ? ತಿಳಿದ? ಅದೆಲ್ಲ ತಿಳಿದಿದ್ರೆ ಊಟದ ಮನ್ಕೆ ಯಾಕೆ ಓಡ್ ಬರೋಳ? ಏ ಕರ್ಕೊಂಡೋಗಮ್ಮ ಈ ಪೆದ್ದ ಮುಂಡೆನ ಕರ್ಕೊಂಡೋಗೋ. ನೋಡ್ದೇನೆ ಹೆಂಗಾಡ್ಕೊಂಡು ನಗಿತಾವನೆ? ಹಾ
ಅವನು ಆಡ್ಕೊಂಡು ನಗಿದ್ರು ಅಷ್ಟೇ, ಕುಣ್ಕೊಂಡು ನಗಿದ್ರು ಅಷ್ಟೇ. ನಾನು ಹೋಗಲ್ಲ, ನನ್ಗೆ ಅವನಂದ್ರೆ ಇಷ್ಟ ಇಲ್ಲ. ಹ್ಮ್ ರಾತ್ರಿ ಎಲ್ಲ ಮೈಕೈ ಮುಟ್ಟಕ್ ಬರ್ತಾನೆ.
ಮೋನ ಮರಿ ತಿಳ್ತೋಳೆ, ನಡಿಯ ಮನಕ್ಕೆ. ಅವಳಿಗೇನು ತಿಳಿಯಲ್ಲ ಅಂತ ನಿಮ್ಗೆ ತಿಳಿಯತ್ತಾನೆ? ಹಾ ಅವಳ ಮುಂದೆ ಏನು ನಿಮ್ಮ ಮಾತು? ಅದಾಗ ಆಡ್ಕೊಂಡು ನಗಿಯೋದು ಬೇರೆ. ಏನು ಹುಟ್ಟದನೆ ಯಾರು ಕಲ್ಕೊಂಬಂದಿರಲ್ಲಪ್ಪ ಅಮ್ಮನೊಟ್ಟಾಗಿಂತಾನೆ ಕಲಿತಾಳೆ, ಏನ್ ಮಾಡಕತ್ತದೆ? ಹ್ಞೂ ಕಲಿತಾಳೆ ಕಲಿತಾಳೆ, ಇವಾಗ ಇಪ್ಪತ್ತೈದು ವರ್ಷ, ಇನ್ನೂ ಒಂದು ಹದಿನೈದು ವರ್ಷ ಹೋಗ್ಲಿ ಕಲಿತಾಳೆ. ನಿನ್ ತಂಗಿ ಬಂದ್ರೆ ನಂಕತ್ತು ಬಲೆ ಖುಷಿ. ಅದ್ಯಾಕೆ ಎಲ್ಲರ ಮನೆಗೂ ಹೆಣ್ಮಕ್ಳು ಬಂದ್ರೆ ಸೊಸೆಗಳು ಪಾಪ ಮಾಡ್ಕೊಂತಾರೆ ಅಂತ ಕೇಳಿದ್ದೀನಿ. ನೀನೇನು ನನ್ನ ತಂಗಿ ಬಂದ್ರೆ ಬಲೆ ಖುಷಿ ಅಂತ ಇದೆಯಾ? ಯಾಕ ಅವಳು ಆಡೋ ಮಾತುಗಳು, ಆಮ್ಯಾಕ ಅವಳು ನಾನು ನಿಮ್ಮ ಅಮ್ಮನ ಬೈಯೋದು ಇದೆಲ್ಲ ನೋಡಕ್ಕ ಬಲ್ ಸಂತೋಷನಕ್ಕ.
ಆವತ್ತಿನ ಹಂಗೆ ಅಲ್ಲ ಇವಳು, ಆವತ್ತಿನ ಹಂಗೇನೆ.
ಎಲ್ಲಾರು ಬೈತಾವ್ರು ನನ್ನ, ನಾನು ಪೆದ್ದಿ ಪೆದ್ದಿ ಅಂತ. ನಾನು ಏನ್ ಮಾತಾಡಿದ್ರು ಪೆದ್ದಿ ಪೆದ್ದಿ ಅಂತ ನನ್ನ.
ಯಾಕಮ್ಮ ಸರಸ್ವತಮ್ಮ ಹಿಂಗೆ ಕೂತ್ಕೊಂಡಿದ್ಯಾ?
ಲೇಲಪ್ಪ, ನಾನು ಪೆದ್ದಿನಾ?
ಯಾರು ಹೇಳಿದ್ವಾ ನೀನು ಪೆದ್ದಿ ಅಂತ? ನೀನು ಜಾಣೆ ನೀನು, ಈ ಊರಾಗ ಯಾರು ಇಲ್ಲ ಅಂತ ಜಾಣೆ ನೀನು. ನಿನ್ನೇನು ಯಾರು ಪೆದ್ದಿ ಅಂದವ್ರ? ಕರ್ಕೊಂಬ, ನನ್ನ ಎದುರುಗೆ ಹೇಳ್ಬಿಡ್ತೀನಿ ಅವ್ರಕ.
ಹ್ಞೂ ಲೇಲಪ್ಪ, ನಂಗೊಂದು ನ್ಯಾಯ, ಆಮೇಲೆ ಸರೋಜಿಗೊಂದು ನ್ಯಾಯ ಅಮ್ಮನ್ ಮಾಡೋದು.
ಏನಂದ್ಲು ನಿಮ್ಮಮ್ಮನ? ಹಾಂ,
ಸರೋಜಿ ಬೇರೆಯವ್ರ ಗಂಡಸ್ರನ್ನೆಲ್ಲ ಮುಟ್ಬೋದು, ಅವಳನ್ನ ಇವರು ಮುಟ್ಬೋದು, ನಾನ್ ಮಾತ್ರ ಬೇರೆ ಗಂಡಸ್ರ ಹತ್ರ ಮುಟ್ಸ್ಕೊಂಡ್ ಕೊಡ್ತು. ಇದಂತ ನ್ಯಾಯ?
ಥು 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 ಅವೆಲ್ಲ ಮಾತಾಡ್ಕೊಡ್ದು, ನಿಮ್ಮ ಅಮ್ಮನ ಹತ್ರ ಮಾತಾಡಬೇಕು, ಹಂಗೆಲ್ಲ ಬೇರೆಯವ್ರ ಹತ್ರ ಮಾತಾಡ್ಕೊಡ್ದು. ಇಂಥ ವಿಷಯಗಳೇನಿದ್ರು ನಿಮ್ಮ ಅಮ್ಮನ ಹೋಗಿ ಕೇಳ್ಬೇಕು ನೀನು.
ಅಲ್ಲ ಲೇಲಪ್ಪ, ನಾನು ಹೇಳಿದ್ದು ಸರೋಜಿ ಮಾತ್ರ ನಮ್ ದೊಡ್ಡಣ್ಣವನಲ್ಲ, ಅವನ್ಕ ಕೈ ಕೊಟ್ಟವಳೆ, ಅವನು ಕೈನ ಹಿಡ್ಕೊಂಡವನೆ, ಅವಳು ಮಾತ್ರ ಅವನ್ನ ಮುಟ್ಬೋದು, ನಾನ್ ಮಾತ್ರ ನಮ್ಮ ಯಜಮಾನ ಮುಟ್ಕೊಡ್ದು. ಇದಂತ ನಾನು ಹೇಳಪ್ಪ?
ಛ, ಒಳಕೋಗ, ಹೋಗ ಒಳಕ್ಕ, ಎದಮೇಕ.
ನೀ ಎತ್ತೋತಾ ಇದೆಯಾ ಅಂತ ನಂಗೆ ತಿಳಿಯೋದ್ ಬಿಡು. ಚಿಚ್ಚಿವರ್ ಮನೆಗೆ ತಾನೇ ನೀನು ಓದ್ತಾ ಇರೋದು? ಅಮ್ಮ ದವ್ ದಮ ದಮ ದಮ
ಏ ಏನಿಲ್ಲ ನಿಂದು ಸಾವು ದ್ವಮ ದ್ವಮ ಅಂತ ರಾಮಾಯಣ ಅಲ್ಲ ನಿಂದು, ಏನೇ ಯಾಕೆ?
ದಮ ನೋಡು, ಚಿಚ್ಚಿವರ್ ಮನ್ಕೋತಾವನ ಅಪ್ಪನು, ನೋಡು ನೋಡು ಓತಾವನೆ ಗೌರ್ ಚಿಚ್ಚಿವರ್ ಮನ್ಕ.
ಯಾವಾಗ್ಲೂ ಇದ್ದಿದ್ದೆ ಒಂದು ಸಾವು, ಹೋಗಿ ಹೋಗಿ ಅವಳ್ಕೊಂತೆಗೆ ಬಿದ್ದಿರ್ತಾನೆ. ಏನಿಲ್ಲ ಮುಳ್ಳುಗಳು ಚುಚ್ತಾ ಇರ್ತೀರ ನಾವು? ಹಾ,
ಲೇ ದೊಮ, ನಾನು ಒಂದ್ಸತಿ ಗೌರ್ ಚಿಚ್ಚಿವರ್ ಮನ್ಕೋ ಹೋಗಿ ಬರ್ತೀನಿ ದೊಮ.
ಏನಕ್ಕೆ ಅವಳ ಮನ್ಕ್ ನೀನು ಹೋಗೋದಾ? ಏನಕ್ಕೆ ಹೋಗೋದು? ಮೊನ್ನೆ ಮೊಮ್ಮಗಳ್ಕ ನಾಮಕರಣ ಮಾಡಿದ್ಲು, ನಮ್ಮನೇನ ಕೂಗಿದ್ಲಾ? ನಿನ್ನ ಕೂಗಿದ್ಲಾ? ಹಾ,
ಲೇ ದೊಮ, ನೀನ್ ಯಾವಾಗ್ಲೂ ಹಿಂಗೆ ನಾಯಿ ಒಟ್ಕುಟ್ಟಂಗೆ ಒಟ್ಕುಡ್ತಾ ಇದ್ರೆ ನಿನ್ ಯಾರೇ ಕೂಗ್ತಾರೆ? ಹಾ, ಯಾರು ಕೂಗ್ತಾರೆ? ಯಾವಾಗ ನೋಡು ನಾಯಿ ಒಟ್ಕುಟ್ಟಂಗೆ ಒಟ್ಕುಡ್ತಾ ಇರ್ತೀಯ. ಲೇ ದೊಮ, ಅಡ್ಗೆ ಮಾಡಿದ್ಯಾ?
ಅಡಕಿದ್ದೀನಿ, ಎಗತ್ಕೋಗು, ನಿಂಗೆ ಅದಕ್ಕಿನ ಉದ್ಯೋಗ ಏನು? ಯಾಕಮ್ಮ ಸರಸ್ವತಿ ಹೆಂಗ್ ಕೂತ್ಕೊಂಡಿದ್ಯಾ? ಹಾ,
ಚಿಕ್ಕದ್ಕೆ ಎತ್ತೋಗಿದ್ದೆ ನೀನು, ಬೆಳಗ್ಗೆಯಿಂದ ಕಾಣಿಸ್ತಾನೆ ಇರಲಿಲ್ಲ.
ನಾನಾ ಒಂದೆರಡು ಬಟ್ಟೆಗಳಿದ್ವು, ಬಟ್ಟೆಗಳೆಲ್ಲ ಹೋಗುದು, ಗೊಬ್ಬರ ಹಾಕಿರಲಿಲ್ಲ ಹೊಲಕ್ಕೆ, ಹಂಗೆ ಗೊಬ್ಬರ ಹಾಕ್ಬಿಟ್ಟು ಬನ್ನಮ್ಮ. ನೀನೇನು ಮಾಡ್ತಾ ಇದೀಯಾ? ಊಟ ಮಾಡ್ದಾ?
ಹ್ಞೂ ಮಾಡಿದ್ನಿ, ಇನ್ನೊಂದ್ಕಿತ ತಿನ್ಬೇಕು. ನೀನ್ ತಿನ್ನೋಗು.
ಹ್ಞೂ ತಿನ್ಬೇಕು, ತಿಂತೀನಿ. ನಿಮ್ಮ ಯಜಮಾನ ತದ್ನ?
ಎತ್ತೋದ್ನ ನಂಗೆ ತಿಳಿದು.
ಏನು ಸಾವಿತ್ರಿ, ತೋಟದಿಂದ ಬಂದ್ಬಿಟ್ಟೆನಾ? ಒಬ್ಳೇ ಇರ್ತಾಳೆ, ಹೋಗೋಣ ಅನ್ಕಂಡೆ, ಅಷ್ಟು ಬಿರಿನ್ ಬಂದ್ಬಿಟ್ಟಿದ್ಯಾ? ನೀನ್ ಕಣ್ಣುಗಳು ಕಾಕಿರು ಕುತ್ಕ, ನಿಂಗೆ ಬರ್ಬಾರ್ದು ರೋಗ ಬಂದು ಒತ್ಕೊಂಡು ಹೋಗ. ಏಯ್, ತಮ್ಮನಂತೆ ಮಗಳ ಸಮಾನ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲೇನೋ ಮಾನ್ಗೆಟ್ಟೋನೆ. ನೀನು ಹಿಂಗೆ ಮಾಡ್ತಾ ಇದ್ರೆ ಅತ್ತೆ ಮಾವನ್ ಕೇಳ್ತೀನಿ ಅಷ್ಟೇ ನಾನು. ಹೇಳೋದು ಒಳ್ಳೇಕು, ನಂಗೂ ತಿಳಿಯೋದು ಏನು ಮಾತಾಡಬೇಕು ಅಂತ ಮಾತಾಡ್ತೀನಿ ನಾನು. ಆವತ್ತಿಂದ ಹೇಳ್ತಾ ಇದ್ದಾನೆ ನನ್ನ ತಮ್ಮನ ಪೆದ್ನು, ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ ಅಂತ. ನೀನೇನು ನನ್ನ ನೋಡ್ಕೊಳೋದು? ನಿನ್ನಂಥ ನಾಯಿಗಳು ಇಪ್ಪತ್ತು ನಾಯಿಗಳಿಗೆ ಸಾಕಷ್ಟು ಯೋಗ್ಯತೆ ನನಗೈತೆ. ಓದ್ತಾ ಇರು ಬಾಯಿ ಮುಚ್ಕೊಂಡು, ಎಲ್ಲಿ ನಿಂತ್ಕೊಂಬೇಡ ನೀನು.
ಪಾಪ ಮಾಡ್ಕೊಂಬೇಡ ಸಾವಿತ್ರಿ. ಏಯ್, ದೂರ ನಿಂತ್ಕೊಂಡು ಮಾತಾಡೋ. ನೋಡಮ್ಮ ಸರಸ್ವತಿ, ಇವನ ಹತ್ರ ಬಂದು ಮಾತಾಡೋದು. ನನ್ನ ತಂಗಿ ಮೊದಲೇ ಪೆದ್ದೆ, ನೀನು ಹೇಳೋದು ಅವಳಿಗೆ ಏನು ಅರ್ಥ ಆಗಲ್ಲ. ನೀನು ಎಷ್ಟು ಕಿಚ್ಕೊಂಡ್ರು ಅವ್ಳು ತಳ್ಕಂತೂ ಹೋಗೋದೇ ಇಲ್ಲ. ಸುಮ್ಮನೆ ಹೋಗ್ಬಿಡು, ಇಲ್ಲ ಅಂತಂದ್ರೆ ಏಟಿಗೆ ತಿಂತೀಯ ನನ್ನ ಕೈಗೆ. ಪರ್ಕೆ ಪರ್ಕೆ ಏಟಿಗೆ ತಿಂತೀಯ ಹನ್ನೆರಡು ಎಣೆ ಸೆಣಸಿ ಹಾಕ್ತೀನಿ. ತೆಗಿ ಕೈ ಹಿಂದಕ್ಕೆ, ತೆಗಿಯೋ ಕೈ ಹಿಂದಕ್ಕೆ. ಸಾವಿತ್ರಿ, ಸಾವಿತ್ರಿ, ನೀನಂದ್ರೆ ನಂಗೆ ಇಷ್ಟ ಸಾವಿತ್ರಿ. ನನ್ನ ತಮ್ಮನ ಪೆದ್ನು ಸಾವಿತ್ರಿ, ಅವ್ನು ನಂಬ್ಕೊಂಡ್ರೆ ಅಷ್ಟೇ. ನಾನು ನಿನ್ನ ಹೂವು ಹೂವು ನೋಡ್ಕೊಂಡು ನೋಡ್ಕೊಂತೀನಿ ಸಾವಿತ್ರಿ. ಏಯ್, ಹೋಗೋ ಇಲ್ಲಿಂದ, ಹೋಗು ಇಲ್ಲಿಂದ.
ಅತ್ತಿಗೆ ಇರು, ನಮ್ಮ ಅಮ್ಮನ್ ಕೂಗ್ತೀನಿ ಇರು. ಲೇ ದಮ, ಲೇ ದಮ, ದಮ.
ಸಿಕ್ತೀಯ ಸಾವಿತ್ರಿ, ಎತ್ತೋತೀಯ, ಸಿಕ್ಕೇ ಸಿಕ್ತೀಯಾ.
ಲೇ ದಮ.
ಏಯ್, ಏನೇ ಬಂದಿರೋದು ನಿಂಕ? ದೊಮ ದೊಮ ಅಂತ ಯಾವ ಕೆಲಸನೂ ನೆಮ್ಮದಿಯಾಗಿ ಮಾಡಕ್ ಬಿಡಲ್ಲ. ಏನೇ ಏನಾಯ್ತು? ಎಲ್ಲ ಭೂಕಂಪ ಆಗೋಯ್ತೇನೆ? ಯಾಕೆ ಈ ಪಾಟಿಗೆ ಬೀಳ್ತಾ ಇದೆಯಾ? ಲೈ, ಇವಾಗ ಬಂದೇನೆ? ಹ್ಞೂ ಅತ್ತೆ, ಗೊಬ್ಬರ ಎಲ್ಲ ಚೆಲ್ಬಿಟ್ಟು ಬಟ್ಟೆಗೆ ಒಣಗಾಕ್ಬಿಟ್ಟು ಬಂದಿದ್ದೀನಿ. ಸಾಯಂಕಾಲ ಹೋಗಿ ಎತ್ಕೊಂಬತ್ತೀನತ್ತೆ. ಹೋಗು, ಒಂದು ಮುದ್ದೆ ಇಟ್ಟದೆ ಐಕಂತೀನಿ ಹೋಗು. ಸಾರು ನೋಡ್ಕೊ, ಕಾಳೆಲ್ಲ ಬಾಸ್ಕೊಂಡು ಹಾಕೊಂಬೇಡ. ಏಯ್, ಏನೇ ಏನು?
ಲೇ ದಮ, ದಮ, ದೊಡ್ಡಣ್ಣ ಅವನಲ್ಲ, ದೊಡ್ಡಣ್ಣ, ದೊಡ್ಡಣ್ಣ ಅವನು ಸಾವಿತ್ರಿ ಅತ್ತಿಗೆ ಕೈಯೇ ಮುಟ್ತಾನೆ ದಮ. ಹಂಗೆಲ್ಲ ಮುಟ್ಟಿದ್ರೆ ಸರಿನೇನೆ? ಮುಟ್ಕುಡ್ದು ಹಂಗೆಲ್ಲಾನು ತಪ್ಪು.
ಹೋಗಿ ಹೋಗಿ ನೀನು ಮಾತುಗಳು ಕಟ್ಕೊಂಡ್ರೆ ಅಷ್ಟೇ ಇನ್ನ. ಅವನೇನಕ್ಕೆ ಮುಟ್ತಾನೆ ಅವಳ ಕೈನಾ? ಅವನೇನಕ್ಕೆ ಮುಟ್ತಾನೆ?
ಇಲ್ಲಲೇ ದಮ, ದೇವ್ರಣಗುನು ಕೈ ಮುಟ್ಟುದ್ನ ನಾನೇ ನೋಡಿದ್ನೆ.
ನಿನ್ನ ಮಾತುಗೂ ನಿನ್ ಕತ್ಗೂ ನನ್ನ ಕೆಲ್ಸದ ನಾನು ಹೋಗ್ಬೇಕು.